ಎಲ್ಲರಿಗೂ ನಮಸ್ಕಾರ. ನಾನು Vinay Bhat. ಇವತ್ತು ನಾನು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸುದರ್ಶನ ಮಂಡಲಕ್ಕೆ ವಸ್ತ್ರವನ್ನು ಬಿಡಿಸೋದು ಹೇಗೆ ಅಂತ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಮೊದಲಿಗೆ ಇಲ್ಲಿ ಸುದರ್ಶನ ಮಂಡಲದ ಸ್ಕೆಚನ್ನು ಹಾಕ್ಕೊಂಡಿದ್ದೇನೆ. ಯಾರಿಗಾದರೂ ಸುದರ್ಶನ ಮಂಡಲವನ್ನು ಹೇಗೆ ಹಾಕುವುದು ಅಂತ ಗೊತ್ತಿಲ್ಲ ಅಂತಂದರೆ ನಾ ಹಿಂದೆ ನನ್ನ ಚಾನಲ್ನಲ್ಲಿ ಅದನ್ನು ಹಾಕೋದು ಹೇಗೆ ಅಂತ ಹೇಳಿ ಒಂದು ವಿಡಿಯೋನ ಕೂಡ ಮಾಡಿದ್ದೆ. ಇವಾಗ ಇದನ್ನೇ ಸುದರ್ಶನ ಮಂಡಲ ಅಂತ ಅಂದ್ಕೊಳ್ಳಿ. ಇದಾದ ನಂತರದಲ್ಲಿ ಆ ಸುದರ್ಶನ ಮಂಡಲದ ಎರಡೂ ಕಡೆ ಒಂದು ವೃತ್ತವನ್ನು ಸಣ್ಣದಾಗಿ ಹಾಕ್ಕೊಳ್ಬೇಕು. ಅದಕ್ಕೋಸ್ಕರವಾಗಿ ನಾನು ಒಂದು ಈ ಥರ ಸಣ್ಣದಂತಹ ಬೌಲ್ ಥರದ ಒಂದು ಪಾತ್ರೆಯನ್ನು ತಗೊಂಡಿದ್ದೇನೆ. ಅದರ ಸಹಾಯದಿಂದ ಎರಡೂ ಕಡೆ ಈ ರೀತಿಯಾಗಿ ಸಣ್ಣದಾಗಿ ಒಂದು ವೃತ್ತವನ್ನು ಹಾಕ್ಕೊಳ್ಬೇಕು. ಹೀಗೆ ಎರಡು ವೃತ್ತಗಳನ್ನು ಹಾಕಿಕೊಂಡ ನಂತರದಲ್ಲಿ ಇವಾಗ ಪುನಃ ಅದರ ಮೇಲ್ಗಡೆ ಈ ರೀತಿಯಾಗಿ ಗೋಪುರದ ಆಕಾರವಾಗಿ ಒಂದು ಚಿತ್ರವನ್ನು ಬಿಡಿಸ್ಕೊಳ್ಬೇಕು ಎರಡೂ ಕಡೆಗೆ. ಇದಾದ ನಂತರದಲ್ಲಿ ಪುನಃ ಅದರ ಮೇಲೆ ಇನ್ನೊಂದು ಅರ್ಧಚಂದ್ರಾಕೃತಿ ಆಕಾರದಲ್ಲಿ ಅದರ ಒಳಗಡೆ ಒಂದು ಸಣ್ಣ ವೃತ್ತ, ಆ ವೃತ್ತದ ಒಳಗಡೆ ಒಂದು ಸಣ್ಣ ವೃತ್ತ, ಹೀಗೆ ಇಲ್ಲಿಯೂ ಕೂಡ ಅದೇ ಪ್ರಕಾರವಾಗಿ ವೃತ್ತದ ಒಳಗಡೆ ಒಂದು ಸಣ್ಣ ವೃತ್ತ, ಅದರ ಮೇಲ್ಗಡೆ ಒಂದು ಪುನಃ ಅರ್ಧಚಂದ್ರಾಕೃತಿ ಆಕಾರ. ಇದಾದ ನಂತರದಲ್ಲಿ ಈ ರೀತಿಯಾಗಿ ವಸ್ತ್ರವನ್ನು ಅಂದರೆ ಶಲ್ಯದ ರೂಪದಲ್ಲಿ ಬರುವ ರೀತಿಯಲ್ಲಿ ಹೀಗೆ ಬಿಡಿಸಿಕೊಳ್ಳಬೇಕು. ಎರಡೂ ಕಡೆ ಆದಷ್ಟು ಒಂದೇ ಥರವಾಗಿ ಬಂದರೆ ಅನುಕೂಲ, ನೋಡಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ಕೂಡ ಅದೇ ರೀತಿಯಾಗಿ ಬಿಡಿಸ್ಕೊಳ್ಳಬೇಕು. ಇದಾದ ಮೇಲೆ ಬಣ್ಣವನ್ನು ತುಂಬುವಂಥದ್ದು. ಹೀಗೆ ಎರಡು ಕಡೆ ಈಗ ಬಿಡಿಸಿಕೊಂಡೇ ಆಯಿತು. ಈ ರೀತಿ ಸ್ಕೆಚ್ ಹಾಕ್ಕೊಂಡ ನಂತರದಲ್ಲಿ ಬಣ್ಣವನ್ನು ತುಂಬಬೇಕು. ಅದಕ್ಕೆ ಮೊದಲಿಗೆ ನಾನು ಪಿಂಕ್ ಬಣ್ಣವನ್ನು ತಗೊಳ್ತಾ ಇದ್ದೇನೆ. ದೊಡ್ಡ ಜರಡಿಯ ಸಹಾಯದಿಂದ ಪಿಂಕ್ ಬಣ್ಣವನ್ನು ತುಂಬ್ತಾ ಇದ್ದೇನೆ. ಈ ಥರ ನೋಡಿ, ಹೀಗೆ ಎರಡೂ ಕಡೆಯಲ್ಲೂ ಕೂಡ ಅದನ್ನು ತುಂಬಿಕೊಳ್ಳಬೇಕು.
ಇದಾದ ಮೇಲೆ ಆ ಮೊದಲಿನ ಒಂದು ಅರ್ಧಚಂದ್ರಾಕೃತಿ ಆಕಾರಕ್ಕೆ ಹಾಗೂ ಸಣ್ಣ ವೃತ್ತಕ್ಕೆ ಹಳದಿ ಬಣ್ಣವನ್ನು ತುಂಬುತ್ತಾ ಇದ್ದೇನೆ. ಈ ಪ್ರಕಾರವಾಗಿ ಎರಡೂ ಕಡೆ ಹಳದಿ ಬಣ್ಣವನ್ನು ತುಂಬಿಸಿದ್ದೇನೆ. ಇದಾದ ಮೇಲೆ ಹಸಿರು ಬಣ್ಣದ ಸಹಾಯದಿಂದ ಆ ಉದ್ದನೆಯ ಶಲ್ಯದ ಎರಡೂ ಕಡೆ ಹಸಿರು ಬಣ್ಣವನ್ನು ತುಂಬಬೇಕು. ನಿಮ್ಮ ಐಚ್ಛಿಕ ಯಾವ ಬಣ್ಣವನ್ನಾದರೂ ಕೂಡ ಹಾಕ್ಬೋದು. ಆದರೆ ನಾನು ನೋಡಲಿಕ್ಕೆ ಚೆನ್ನಾಗಿ ಕಾಣಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಹಸಿರು ಬಣ್ಣವನ್ನು ಹಾಕ್ತಾ ಇದ್ದೇನೆ. ಹೀಗೆ ಎರಡೂ ಕಡೆಯೂ ಕೂಡ ಬಣ್ಣವನ್ನು ತುಂಬಿಸ್ಕೊಳ್ಬೇಕು. ಇದಾದ ಮೇಲೆ ಪುನಃ ಜೀವರೇಖೆಯನ್ನು ಹಾಕಬೇಕು. ಯಾವುದೇ ಮಂಡಲವಾದರೂ ಕೂಡ ಅದು ಕೊನೆಗೆ ಚೆನ್ನಾಗಿ ಕಾಣೋದು ನಾವು ಜೀವರೇಖೆ ಹಾಕಿದಾಗ ಮಾತ್ರ. ಹಾಗಾಗಿ ಈಗ ರಂಗೋಲಿ ಅಥವಾ ಕಪ್ಪು ಮಿಶ್ರಿತ ರಂಗೋಲಿಯಿಂದ ಜೀವರೇಖೆಯನ್ನು ಹಾಕ್ಕೊಂಡಿದ್ದೇನೆ. ಹೀಗೆ ಎರಡೂ ಕಡೆ ಕೂಡ ಜೀವರೇಖೆಯನ್ನು ಒಂದೇ ರೀತಿಯಾಗಿ ಬರುವ ಹಾಗೆ ಹಾಕ್ಕೊಳ್ಬೇಕು. ಇದಿಷ್ಟು ಸುದರ್ಶನ ಮಂಡಲಕ್ಕೆ ವಸ್ತ್ರ ಅಥವಾ ಶಲ್ಯವನ್ನು ಬಿಡಿಸುವಂತಹ ಕ್ರಮ. ಹೀಗೆ ಜೀವರೇಖೆ ಹಾಕೊಂಡ ನಂತರದಲ್ಲಿ ಆ ಶಲ್ಯದ ಮಧ್ಯದಲ್ಲಿ ಸಣ್ಣದಾಗಿ ಒಂದು ಆ ಭಾವನೆ ಬರಲಿ, ನಮಗೆ ಗೊತ್ತಾಗಲಿ ಉದ್ದೇಶಕ್ಕೋಸ್ಕರವಾಗಿ ಈ ರೀತಿಯ ಲೈಟಾಗಿ ಒಂದೆರಡು ಮೂರು ಗೆರೆಗಳನ್ನು ಹಾಕ್ಕೊಳ್ಬೇಕು. ನೋಡಿದ್ರಲ್ಲ, ಈ ಪ್ರಕಾರವಾಗಿ ಈ ಕ್ರಮದಲ್ಲಿ ಹಾಕೊಂಡಾಗ ನಮಗೆ ಅದು ಶಲ್ಯ ಅಥವಾ ವಸ್ತ್ರ ಅಂತ ಕಾಣಿಸುತ್ತೆ. ಇದಿಷ್ಟು ಕ್ರಮ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಹಲವಾರು ಜನರಿಗೆ ಉಪಯೋಗವಾಗುತ್ತೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಶ್ರೀರಾಮ್.